ಹಲೋ ಗೆಳೆಯರೇ, ಇವತ್ತಿನ ಕತೆ ಸ್ವಲ್ಪ ವಿಭಿನ್ನವಾಗಿದೆ. ಒಂದು ಸಿನಿಮಾ ಮಂದಿರ, ಅಲ್ಲಿ ನಡೆಯುವ ಪ್ರೀತಿ, ತುಂಟಾಟ, ರಹಸ್ಯಗಳು. ಕತೆಯಲ್ಲಿ ಬರುವ ಪಾತ್ರಗಳು ನಿಮಗೆಲ್ಲ ಬಹಳ ಇಷ್ಟವಾಗುತ್ತಾರೆ. ಕುತೂಹಲ ಕೆರಳಿಸುವ ತಿರುವುಗಳಿಗಾಗಿ ಕಾಯುತ್ತಿರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಕತೆ ಕೇಳೋಣ. ರಮೇಶ ಮತ್ತು ಸೀತಾ ಬಾಲ್ಯ ಸ್ನೇಹಿತರು. ಅವರ ಸ್ನೇಹ ಪ್ರೀತಿಗೆ ತಿರುಗುವ ಹಾದಿಯಲ್ಲಿತ್ತು. ಆದರೆ ಸಮಾಜದ ಭಯದಿಂದ ತಮ್ಮ ಪ್ರೀತಿಯನ್ನು ಮುಚ್ಚಿಡಲು ಪ್ರಯತ್ನಿಸುತ್ತಿದ್ದರು. ಒಂದು ದಿನ ಅವರು ಹೊಸ ಸಿನಿಮಾ ನೋಡಲು ನಿರ್ಧರಿಸಿದರು. ಸಿನಿಮಾ ಮಂದಿರದಲ್ಲಿ ಜನಜಂಗುಳಿ ಹೆಚ್ಚಾಗಿತ್ತು. ರಮೇಶ ಸೀತಾಳಿಗಾಗಿ ಪಾಪ್ಕಾರ್ನ್ ತರಲು ಹೋದನು. ಆಕೆ ತನ್ನ ಸೀಟಿನಲ್ಲಿ ಕುಳಿತುಕೊಂಡು ಕಾಯುತ್ತಿದ್ದಳು. ಸಿನಿಮಾ ಪ್ರಾರಂಭವಾಯಿತು. ಆದರೆ ಸೀತಾಳ ಗಮನವೆಲ್ಲ ರಮೇಶನ ಮೇಲಿತ್ತು. ಅವನ ಪ್ರೀತಿಯ ಕಣ್ಣುಗಳು ಅವಳನ್ನು ಸೆಳೆಯುತ್ತಿದ್ದವು. ಪರದೆಯ ಮೇಲೆ ಸಿನಿಮಾ ಓಡುತ್ತಿದ್ದರೂ ಅವರಿಬ್ಬರ ಮನಸ್ಸಿನಲ್ಲಿ ಪ್ರೇಮದ ಕತೆ ನಡೆಯುತ್ತಿತ್ತು. ರಮೇಶ ಪಾಪ್ಕಾರ್ನ್ ತಂದು ಸೀತಾಳ ಪಕ್ಕದಲ್ಲಿ ಕುಳಿತನು. ಅವನು ಅವಳ ಕೈಗೆ ತಾಗುವಂತೆ ಪಾಪ್ಕಾರ್ನ್ ನೀಡಿದನು. ಆ ಸ್ಪರ್ಶ ಅವಳಲ್ಲಿ ಹೊಸ ಸಂವೇದನೆ ಮೂಡಿಸಿತು. ಸೀತಾ ಮುಗುಳುನಗೆ ಬೀರಿ ಅವನಿಗೆ ಕೃತಜ್ಞತೆ ಸಲ್ಲಿಸಿದಳು. ಸಿನಿಮಾದಲ್ಲಿ ಒಂದು ಪ್ರೇಮಗೀತೆ ಪ್ರಾರಂಭವಾಯಿತು. ರಮೇಶ ಮತ್ತು ಸೀತಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ಅವರ ಮೌನವೇ ಎಲ್ಲವನ್ನೂ ಹೇಳುವಂತಿತ್ತು. ಆ ಗೀತೆಯು ಅವರ ಪ್ರೀತಿಯನ್ನು ಮತ್ತಷ್ಟು ಹೆಚ್ಚಿಸಿತು. ಅವರು ಮೆಲ್ಲಗೆ ಮಾತನಾಡಲು ಪ್ರಾರಂಭಿಸಿದರು. ಅವರ ಮಾತುಗಳಲ್ಲಿ ಪ್ರೀತಿ, ಕಾಳಜಿ ತುಂಬಿದ್ದವು. ರಮೇಶ ಸೀತಾಳ ಕೂದಲನ್ನು ಸರಿಪಡಿಸಿದನು. ಆ ಸ್ಪರ್ಶ ಅವಳಿಗೆ ರೋಮಾಂಚನ ಉಂಟುಮಾಡಿತು. ಸೀತಾ ರಮೇಶನಿಗೆ ಹತ್ತಿರ ಸರಿದಳು. ಅವರ ನಡುವಿನ ಅಂತರ ಕಡಿಮೆಯಾಯಿತು. ಅವರ ಉಸಿರಾಟದ ಬಿಸಿ ಪರಸ್ಪರರಿಗೆ ತಟ್ಟಿತು. ಸಿನಿಮಾ ಮಂದಿರದ ಕತ್ತಲೆಯಲ್ಲಿ ಅವರ ಪ್ರೀತಿ ಮತ್ತಷ್ಟು ಗಾಢವಾಯಿತು. ಆ ಸಿನಿಮಾ ನಿಂತು ಹೋಯಿತು. ವಿದ್ಯುತ್ ಕೈ ಕೊಟ್ಟಿದ್ದರಿಂದ ಪರದೆ ಕಪ್ಪಾಯಿತು. ಜನರು ಗೊಂದಲದಿಂದ ಮಾತನಾಡಲು ಪ್ರಾರಂಭಿಸಿದರು. ರಮೇಶ ಮತ್ತು ಸೀತಾ ಪರಸ್ಪರರನ್ನು ಬಿಗಿಯಾಗಿ ಹಿಡಿದುಕೊಂಡರು. ಆ ಕತ್ತಲೆಯಲ್ಲಿ ಅವರಿಗೆ ಬೇರೆ ಯಾರೂ ಕಾಣುತ್ತಿರಲಿಲ್ಲ. ಅವರ ಪ್ರಪಂಚ ಕೇವಲ ಅವರಷ್ಟೇ ಆಗಿತ್ತು. ರಮೇಶ ಸೀತಾಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡನು. ಅವನ ಸ್ಪರ್ಶ ಅವಳಿಗೆ ಬೆಚ್ಚಗಿತ್ತು. ವಿದ್ಯುತ್ ಬಂದ ನಂತರ ಸಿನಿಮಾ ಮತ್ತೆ ಪ್ರಾರಂಭವಾಯಿತು. ಆದರೆ ರಮೇಶ ಮತ್ತು ಸೀತಾ ಸಿನಿಮಾ ನೋಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವರ ಮನಸ್ಸುಗಳು ಪ್ರೀತಿಯಿಂದ ತುಂಬಿದ್ದವು. ಸಿನಿಮಾ ಮುಗಿದ ನಂತರ ಅವರು ಹೊರಗೆ ಬಂದರು. ಇಬ್ಬರೂ ಮೌನವಾಗಿದ್ದರು. ಅವರ ಕಣ್ಣುಗಳು ಮಾತನಾಡುತ್ತಿದ್ದವು. ರಮೇಶ ಸೀತಾಳನ್ನು ಮನೆಗೆ ಬಿಡಲು ಹೋದನು. ದಾರಿಯಲ್ಲಿ ಅವರು ತಮ್ಮ ಪ್ರೀತಿಯ ಬಗ್ಗೆ ಮಾತನಾಡಿದರು. ಸಮಾಜದ ಭಯವನ್ನು ಎದುರಿಸಿ ಒಟ್ಟಿಗೆ ಬಾಳಲು ನಿರ್ಧರಿಸಿದರು. ಅವರ ಪ್ರೀತಿ ಎಷ್ಟೇ ಕಷ್ಟವಾದರೂ ಗೆಲ್ಲುವ ವಿಶ್ವಾಸ ಅವರಿಗಿತ್ತು. ಸೀತಾ ತನ್ನ ಮನೆಗೆ ಹೋದಳು. ರಮೇಶ ಅವಳನ್ನು ಪ್ರೀತಿಯಿಂದ ಬೀಳ್ಕೊಟ್ಟನು.
ಇಬ್ಬರೂ ನಾಳೆ ಮತ್ತೆ ಭೇಟಿಯಾಗುವ ಭರವಸೆಯೊಂದಿಗೆ ಬೇರೆಯಾದರು. ಅವರ ಪ್ರೀತಿ ಸಿನಿಮಾ ಮಂದಿರದಲ್ಲಿ ಚಿಗುರೊಡೆದಿತ್ತು. ಅದು ಶಾಶ್ವತವಾಗಿ ಉಳಿಯುವ ಭರವಸೆ ಅವರಿಗಿತ್ತು. ಮರುದಿನ ರಮೇಶ ಸೀತಾಳಿಗಾಗಿ ಕಾಯುತ್ತಿದ್ದನು. ಅವರಿಬ್ಬರೂ ಒಂದು ಉದ್ಯಾನವನದಲ್ಲಿ ಭೇಟಿಯಾಗಲು ನಿರ್ಧರಿಸಿದ್ದರು. ರಮೇಶ ಮೊದಲೇ ಅಲ್ಲಿಗೆ ಹೋಗಿ ಅವಳಿಗಾಗಿ ಕಾಯುತ್ತಿದ್ದನು. ಸೀತಾ ಬಂದ ಕೂಡಲೇ ರಮೇಶ್ ಅವಳನ್ನು ತಬ್ಬಿಕೊಂಡನು. ಆ ತಬ್ಬಿಕೊಳ್ಳುವಿಕೆಯಲ್ಲಿ ಪ್ರೀತಿ, ಕಾಳಜಿ, ವಿಶ್ವಾಸ ಎಲ್ಲವೂ ಇತ್ತು. ಅವರು ಸ್ವಲ್ಪ ಸಮಯದವರೆಗೆ ಮಾತನಾಡದೆ ಹಾಗೆಯೇ ನಿಂತಿದ್ದರು. ನಂತರ ಅವರು ಉದ್ಯಾನವನದಲ್ಲಿ ಸುತ್ತಾಡಲು ಪ್ರಾರಂಭಿಸಿದರು. ಅವರ ಮಾತುಕತೆಗಳು ಗಂಭೀರವಾಗಿದ್ದವು. ಅವರು ತಮ್ಮ ಭವಿಷ್ಯದ ಬಗ್ಗೆ ಯೋಜನೆಗಳನ್ನು ಹಾಕಿಕೊಳ್ಳುತ್ತಿದ್ದರು. ಸೀತಾ ತನ್ನ ಮನೆಯಲ್ಲಿ ನಡೆದ ವಿಷಯವನ್ನು ರಮೇಶನಿಗೆ ಹೇಳಿದಳು. ಅವಳ ತಂದೆ ಅವಳ ಮದುವೆಗೆ ಬೇರೆ ಹುಡುಗನನ್ನು ನೋಡುತ್ತಿದ್ದಾರೆಂದು ಹೇಳಿದಳು. ರಮೇಶ್ ಆತಂಕಗೊಂಡನು. ಅವರು ಏನು ಮಾಡಬೇಕೆಂದು ಯೋಚಿಸಲಾರಂಭಿಸಿದರು. ಒಂದು ನಿರ್ಧಾರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಸೀತಾಳನ್ನು ಮದುವೆಯಾಗಲು ರಮೇಶ ನಿರ್ಧರಿಸಿದನು. ಆದರೆ ಸಮಾಜದ ವಿರೋಧವನ್ನು ಹೇಗೆ ಎದುರಿಸಬೇಕೆಂದು ತಿಳಿಯಲಿಲ್ಲ. ಅವರು ಒಂದು ಉಪಾಯ ಮಾಡಿದರು. ಸೀತಾಳ ತಂದೆಯೊಂದಿಗೆ ಮಾತನಾಡಲು ನಿರ್ಧರಿಸಿದರು. ರಮೇಶ ಸೀತಾಳ ತಂದೆಯನ್ನು ಭೇಟಿಯಾಗಿ ತನ್ನ ಪ್ರೀತಿಯ ಬಗ್ಗೆ ಹೇಳಲು ನಿರ್ಧರಿಸಿದನು. ಮರುದಿನ ರಮೇಶ ಸೀತಾಳ ಮನೆಗೆ ಹೋದನು. ಅವಳ ತಂದೆಯನ್ನು ಭೇಟಿಯಾಗಿ ತನ್ನ ಮನಸ್ಸಿನ ಮಾತನ್ನು ಹೇಳಿದನು. ಸೀತಾಳ ತಂದೆ ರಮೇಶನ ಮಾತನ್ನು ಕೇಳಿ ಕೋಪಗೊಂಡರು. ಅವರು ರಮೇಶನನ್ನು ಮನೆಯಿಂದ ಹೊರಗೆ ಹಾಕಿದರು. ಸೀತಾಳನ್ನು ಮನೆಯಲ್ಲಿ ಕೂಡಿ ಹಾಕಿದರು. ಸೀತಾ ಮತ್ತು ರಮೇಶ ಇಬ್ಬರೂ ದುಃಖಿತರಾದರು. ಆದರೆ ಅವರು ತಮ್ಮ ಪ್ರೀತಿಯನ್ನು ಬಿಟ್ಟುಕೊಡಲು ಸಿದ್ಧರಿರಲಿಲ್ಲ. ಅವರು ರಹಸ್ಯವಾಗಿ ಭೇಟಿಯಾಗಲು ಪ್ರಾರಂಭಿಸಿದರು. ಅವರು ತಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳಲು ಎಲ್ಲ ಪ್ರಯತ್ನಗಳನ್ನು ಮಾಡಿದರು. ಅವರ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಒಂದು ದಿನ ಸೀತಾ ರಮೇಶನೊಂದಿಗೆ ಓಡಿಹೋಗಲು ನಿರ್ಧರಿಸಿದಳು. ಅವರಿಬ್ಬರೂ ದೂರದ ಊರಿಗೆ ಹೋಗಿ ಹೊಸ ಜೀವನವನ್ನು ಪ್ರಾರಂಭಿಸಲು ನಿರ್ಧರಿಸಿದರು. ಅವರು ತಮ್ಮ ಮನೆಯನ್ನು ಬಿಟ್ಟು ಓಡಿಹೋದರು. ಸಮಾಜದ ಕಣ್ಣುಗಳಿಂದ ದೂರವಾಗಿ ಒಂದು ಸಣ್ಣ ಹಳ್ಳಿಯಲ್ಲಿ ನೆಲೆಸಿದರು. ಅಲ್ಲಿ ಅವರು ಸಂತೋಷದಿಂದ ಜೀವನ ಸಾಗಿಸಲು ಪ್ರಾರಂಭಿಸಿದರು. ಅವರು ಮದುವೆಯಾದರು. ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಂಡು ಜೀವನ ನಡೆಸಿದರು. ಅವರ ಪ್ರೀತಿ ಸದಾ ಅವರೊಂದಿಗಿತ್ತು. ಅವರು ಕಷ್ಟಪಟ್ಟು ದುಡಿದು ಜೀವನ ನಡೆಸಿದರು. ಅವರಿಗೆ ಒಂದು ಮಗು ಜನಿಸಿತು. ಆ ಮಗುವನ್ನು ಪ್ರೀತಿಯಿಂದ ಬೆಳೆಸಿದರು. ಅವರ ಜೀವನ ಸಂತೋಷದಿಂದ ತುಂಬಿತ್ತು. ಸಮಾಜದ ಭಯವಿಲ್ಲದೆ ಅವರು ನೆಮ್ಮದಿಯಿಂದ ಜೀವನ ನಡೆಸಿದರು. ರಮೇಶ ಮತ್ತು ಸೀತಾ ತಮ್ಮ ಪ್ರೀತಿಯಿಂದ ಜಗತ್ತನ್ನು ಗೆದ್ದರು. ಅವರ ಕತೆ ಎಲ್ಲರಿಗೂ ಪ್ರೇರಣೆಯಾಯಿತು. ಪ್ರೀತಿ ಎಷ್ಟೇ ಕಷ್ಟವಾದರೂ ಗೆಲ್ಲುತ್ತದೆ ಎಂಬುದನ್ನು ಅವರು ತೋರಿಸಿಕೊಟ್ಟರು. ಅವರ ಪ್ರೇಮಕತೆ ಚಿರಾಯುವಾಯಿತು. ಗೆಳೆಯರೇ, ರಮೇಶ ಮತ್ತು ಸೀತಾಳ ಪ್ರೇಮಕತೆ ನಿಮಗೆ ಹೇಗೆ ಅನಿಸಿತು? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೊಂದು ಕತೆಯೊಂದಿಗೆ ಸಿಗೋಣ.